ಓ ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವಳಿಗೆ ನೀಡಿ ಬಾ. ನಾ ಹೋಗಲು ಮಾತಾಡಲು ಈ ನಾಚಿಕೆ ಅಂಜಿಕೆ ಮುಂದಿದೆ. ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವಳಿಗೆ ನೀಡಿ ಬಾ. ಮುಗಿಲ ಬಾನಗಳ ಓಲೆಯಲ್ಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ. ಈ ಬೆಳ್ಳನೆ ಓಲೆಯ ಹೇಗೆ ನಾ ಓದಲಿ? ಈ ಕಂಗಳ ಮುಂಬಾಗಿಲ ಬಾತೆರೆಯುವೆ ಬಂದು ನೀ ಸೇರಿಕೋ. ಓ ಮೇಘವೇ ಮೇಘವೇ ವಂದನೆ, ಸಂಧಾನದ ಪಾತ್ರಕ್ಕೆ ವಂದನೆ.
ವನವೇ ಕಾನನವೇ ಭೂವನವೇ ಹಸಿರೇ, ಗಿರಿಯೇ ನಿರ್ಧರಿಯೇ ನಿಮ್ಮೊಳಗೆ ನಿಮ್ಮುಸಿರೇ.
ಈ ಒಲವಿನ ಕಣ್ಣಲ್ಲಿ ಸರ್ವವೂ ಸುಂದರ.
ಇಲ್ಲಿ ಬಾನು ಭೂಮಿಗಿಲ್ಲ ಅಂತರ, ನಾನು ನೀನು ಇಲ್ಲ ನಮ್ಮಲ್ಲಿ, ಒಂದೇ ಜೀವ ಜೋಡಿ ಒಡಲಲ್ಲಿ.
ಈ ಕಂಗಳ ಮುಂಬಾಗಿಲ ನಾ ತೆರೆಯುವೆ ಬಂದು ನೀ ಸೇರಿಕೋ.
ಓ ಮೇಘವೇ
ಮೇಘವೇ ವಂದನೆ, ಸಂಧಾನದ ಪಾತ್ರಕ್ಕೆ ವಂದನೆ.
ಈ ಕಂಗಳ ಮುಂಬಾಗಿಲ ನಾ ತೆರೆಯುವೆ, ಬಂದು ನೀ ಸೇರಿಕೋ.
ಮೇಘವೇ ಮೇಘವೇ ವಂದನೆ.
ಸಂಧಾನದ ಪಾತ್ರಕ್ಕೆ ವಂದನೆ.
Thank you. Super Girish sir.
ಚೆನ್ನಾಗಿ ಬಂತು, ಏನು ಸುಮಾರಾಗಿ ಬಂತು.
ಮುಂದಿನ ಗಾಯನ sir Krishnamurthy sir.
Mic on ಮಾಡಪ್ಪ. ಹಲೋ, ಸ್ವಲ್ಪ ಎಕೋ ಬರಲಪ್ಪ. ಎಲ್ರಿಗೂ ನಮಸ್ಕಾರ.
Hello
ನಮ್ಮ ಗಾನ ಗಂಧರ್ವ ಲೋಕ ವತಿಯಿಂದ ಕಮಲಮ್ಮ ಅವರಿಗೆ ಧನ್ಯವಾದಗಳು. ಇವರು ಒಂದು ಈವೆಂಟ್ನ ಇದೇ ರೀತಿ ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇದಕ್ಕೆ ನಮ್ಮ ನಮ್ಮ ಸಂಪೂರ್ಣ ಸಹಕಾರ ಇದೇ ಇರುತ್ತೆ. Thank you.
Prakash ಅವರೇ.
ಈಗ ಒಂದು ಜಾನಪದ ಗೀತೆಯನ್ನು ಆಡ್ತಾ ಇದ್ದೀವಿ, ಸಂಗಾತಿಯೇ ಸಂಗಾತಿ.
ಏನಮ್ಮ?
ಮೀರಾ ಓಕೆ, తీసుకోండి, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್.
ಹಾಂ, ಫಸ್ಟ್ ಒನ್ನಪ್ಪ.